ಏ ಅಶ್ವಿನಿ, ಅಶ್ವಿನಿ,
ಯಾಕ್ರೋ ಇಲ್ಲ ಕೂತೀರಿ?
ಏನಿಲ್ಲ, ನಮ್ಮ ಊರಿಂದ ಫ್ರೆಂಡ್ಸ್ ಬರತ್ರು, ಕರ್ಯಾಕತ್ತ ಬಂದಿದ್ದು.
ನೀ ಏನ್ವಾ ಜಾಸ್ತಿ ನಮಗೆ ಸಿಗುದಿಲ್ಲ ಮಾತಾಡಕ್ಕದು. ಒಂದು ಫೋನರೇ ತೊಗೋಬೇಕಲ್ಲ ಮನಿಂದ್ರ.
ಫೋನ್
ಹ್ಞೂ,
ಏನ್ ಫೋನ್ ಅಂತ ಬಾಯ್ ಬಿಡತ್ತಿದೆ. ನಿಮ್ಮ ಅಪ್ಪಗೆ ಏನು ಕಡಿಮೆ ಐತೆ ಆಸ್ತಿ? ಹೊರಗಡೆ ಐತೆ. ಒಂದು ಮೊಬೈಲ್ ಕೊಡ್ಸತ್ತ ಹೇಳ, ನಿಮ್ಮ ಅಪ್ಪ ಕೊಂಡು ಕೊಡ್ತಾನ.
ಒಂದು ಫೋನ್ ತೊಗೊಂಡ್ರೆ ನಾವು ಮೆಸೇಜ್ ಮಾಡಕ್ಕೆ ಬರ್ತೈತಿ. ನೀ ಅಂದ್ರು ಯಾವಾಗೂ ಸಿಗುದಿಲ್ಲ ನಮಗ, ಸಿಕ್ಕಾಗ ಅಷ್ಟೇ ಮಾತಾಡ್ತಿ. ಈಗ ಒಂದು ಮೊಬೈಲ್ ತೊಗೊಂಡ್ರೆ ಡೈಲಿ ನಾವು ಚಾಟ್ ಮಾಡೋದು, ವಾಟ್ಸಪ್ದಾಗ ಮಾತಾಡೋಕ್ಕಾಗ್ತದೆ ಡೈಲಿ.
ತಗೋ ತಗೋ.
ಒಂದು ತೊಗೊಳೋದು ಏನು ಭಾಳ ಬೀಳಲ್ಲ ಅದಕ್ಕೆ.
ಯಾವಾಗ್ಲೂ ಬರೀ ನಿಮ್ದು ಇದ ಆತ, ತಲ್ಯಾಗ ಹುಳ ಬಿಟ್ಕೋತ ಕೂತಿರ್ತೀರಿ. ತಗೋರಿ, ಇದೊಂದ್ ಹೂವ ಇಟ್ಕೋರಿ.
ಏ ಅಶ್ವಿನಿ, ಬಾಯ್ಲಿ ನಿಂದ್ರ, ಬಾಯ್. ನಮ್ಮ ಫ್ರೆಂಡ್ಸ್ ಬರ್ತಾರ, ಪರಿಚಯ ಮಾಡಿಸ್ಕೊಡ್ತೀನಿ, ನಿಂದ್ರಲ್ಲ. Okay.
Hi Ram.
Hi Shyam. Hi Shiv.
Hi purse ಬಾಲ, ಆರಾಮದಿರಿಲ್ಲ?
ಯಾವ್ದೋ ಒಂದ್ ಹಕ್ಕಿ ಹಿಡ್ಕೊಂಡ್ ಕೂತಾರಲ್ಲ, ಹೇ, ಕೇಳ ನಡಿ.
ಹೌದಲ್ಲೋ, ಯಾವ್ದದ?
ಯಾವ್ದೋ ಒಂದ್ ಪಟಾಯಿಸ್ದಂಗ ಕಾಣಿಸ್ತಾರ. ಏನ್ ಶ್ಯಾಮ,
ಬಾಳತ್ತಿ ಅಲ್ಲ.
ಆರಾಮದಿರಿ?
ಏನು
ಮಾರಾಯ, ಅದೆಲ್ಲ ಹಂಗೆ ಮಾತಾಡ್ಬಾರ್ದು. ನಾವು ನೀ ಇದ್ದಾಗ ಬಾಜುದಾಗಿಂದ ಮಾತಾಡ್ತೀವಿ ಕೊಡಿ. ಇಲ್ಲೇ ನಮ್ಮ ಓಣ್ಯಾಗ ನಮ್ಮ ಓಣ್ಯಾಗಿಂದ ಆರಾಮಿದಿ? ಮತ್ತ ಬೆಂಗಳೂರು ಹೆಂಗೈತಲ್ಲ? ನೀ ಹೆಂಗದಿಪ್ಪ?
ನಾವು ಇಲ್ಲಿ ಕುತ್ಕೊಂಡಾವಿ.
ಎಲ್ಲ ಆರಾಮ್ಲ? ಕೂದ್ಲ ಭಾರಿ ಬಿಟ್ಟಿಯಲ್ಲ ದೋಸ್ತ,
ಕೂದ್ಲ ನೋಡ್ತೀನಿ.
ಬೆಂಗ್ಳೂರ್ದಾಗ ಕಟಿಂಗ್ ಮಾಡ್ತೀರೇನ?
ಸರಿ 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 ಸರಿ.
ಏ ಏ ಬಿಡಾಕ್ರೋ, ನಂಗಟ್ ಪರಿಚಯ ಮಾಡ್ಸಲ್ಲ ನಿನ್ ಡಕೋಟೋ ಫ್ರೆಂಡ್ಸ್ಗೆ.
ಓ ಸರಿ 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 ಸರಿ.
ಸರಿ, ಇವ ಬರ, ಇವ ಪರಶುರಾಮ್ ಅಂತ ಹೇಳಿ ನಮ್ಮ ಫ್ರೆಂಡ್ ಬೆಂಗಳೂರಾಗ ಇರ್ತಾನ. ಇವ ಶಿವರಾಜ್ ಅಂತ.
ಹಾಯ್.
ಹಾಯ್.
ಅಶ್ವಿನಿ, ಅಶ್ವಿನಿ,
ಛ, ಇಕ್ಕಿದ್ ಒಂದ. ಓ ಕಕ್ಕು,
ಏನ್ ಮಾಡತ್ತೀಯ?
ಏನಿಲ್ಲ,
ಬಾಯಿಲ್ಲವಿ ಒಂದಿಟ.
ಎಲ್ಲಿದ್ರು ಸುಮ್ ನಿಂದ್ರಾಕ ಬಿಡಂಗಿಲ್ಲ. ಏನ್ ಹೇಳುವ ನಿನ್ ಕೆಲ್ಸ?
ಅಲ್ವಾ ಅಶ್ವಿನಿ, ಯಾಕೆ ಸಿಟ್ ಮಾಡ್ಕೋತಿ? ನಿಮ್ಮ ಅಪ್ಪ ಬೆಳೆ ಬೆಳಗ್ಗೆ ಕುಡ್ದು ಬಂದ್ ಮಕ್ಕೊಂಡಾನ. ಒಂದ್ ಇಟ ಕರಿ ಚಾ ಮಾಡ್ಬಾ, ಕುಡ್ದಂದ್ರ ನಿಶೆ ಇಳಿತೈತಿ.
ನೋಡ್ ಕಕ್ಕು, ನಾ ಚಾ ಮಾಡಂಗಿಲ್ಲ. ನಮ್ಮ ಅಪ್ಪನ ಎಬ್ಬಿಸ್ಬೇಕಿಲ್ಲ, ನಾ ಎಬ್ಬಿಸ್ತೇನೆ, ನೀನ ಮಾಡ್ಕೊಂಡ್ ಬಾ ಚಾ.
ಏನ್ ನಿಮ್ದ ಅವ್ವ ಮಗಳದ ಬೆಳಿಗ್ಗೆ ಎದ್ದ ಕೂಡಲೇ ಚಾಲು ಆಗೈತ್ಲ?
ಏನಿಲ್ ಬರ್ರಿ, ನಿಮ್ಮ ಅಣ್ಣ ಕುಡ್ದು ಮಕ್ಕೊಂಡನ್ರಿ. ಒಂದ್ ಕಪ್ ಚಾ ಮಾಡ್ಕೊಂಡ್ ಬರುವ ಮ ನಿಷೇಧ ಇಳಿತೈತಿ ಏನಾತೇನ್ರಿ, ಮಾಡಕ್ ಒಲ್ಲೆ ಏನತ್ತಾಳ್ರಿ.
ಆಕಿ ಇನ್ನ ಸಣ್ಣಕ್ಕಿದಾಳ, ಈಗೇನ್ ಕೆಲಸ ಮಾಡ್ಬೇಕಾಗಿಲ್ಲ, ಮುಂದೆಲ್ಲ ಕಲ್ಕೋತಾಳು. ಈಗ ಏನಿದ್ರು ನೀನ ಮಾಡ.
ಹ್ಮ್ ಸಣ್ಣಕಿದಾಳ್ ಸಣ್ಣಕಿದಾಳ್ ಅಂತ ಹೇಳಿ ಮುದ್ದು ಮಾಡ್ರಿ ಆಕಿಗೆ. ನಾಳೆ ಕೊಟ್ಟವ್ರ ಮನಿಗೆ ನಾವು ಹೋಗಿ ಅಡ್ಗಿ ಮಾಡೋನು ಅಲ್ಲಿ. ಆಕೆನ ಸಣ್ಣಕ್ಕೆಲ್ಲ ಆಕಿ ಚೆನ್ನಾಗೆ ತಿಳುವಳಿಕೆ ಹೇಳ್ರಿ. ಏನಾರ ಸ್ವಲ್ಪ ಸ್ವಲ್ಪ ಕೆಲ್ಸ ಅದು ಮಾಡಲ್ರಿ. ಯಾವಾಗ ನೋಡ್ರು ಸಿಟಿ ಸಿಟಿನ ಮಾಡ್ಕೋತಿರ್ತಾಳ ಒಟ್ಟ.
ನಮ್ಮ ಅವ್ವ ಇದ್ದೇವಂದ್ರ ಇವ್ರ ಕೈಲೆಲ್ಲ ಅನ್ಸ್ಕೊಳ್ಳೋದು ಬರ್ತಿತ್ತೇನ್? ಇರ್ಲಿ ಬಿಡು, ನಮ್ಮ ಅಪ್ಪ ಕುಡಿದ್ ಬಿದ್ದಾರ ನೆಪ್ಸ್ತೀನಿ. ನಮ್ಮ ಕಾಕ ಎಷ್ಟು ಚಲೋ ಅದ, ಇಕ್ಕಿ ಒಬ್ಬಾಕಿ ಹಿಂಗಿದ್ರೆ ಏನಾಯ್ತು? ಅಪ್ಪ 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 ನಾ
ಹ್ಮ್ ಯಾರು ಏನು ಏನು ಏನು
ಅಪ್ಪ ಎಷ್ಟ್ ಕುಡಿತೀರಿ? ಚಾ ತರ ತರ ಚಾ ಕುಡೀರಿ.
ಎಲ್ಲಿ ಚಾ? ದಾರು ಬೇಕು ನನಗೆ, ದಾರು ತೊಗೊಬರು.
ದಾರು ಎಷ್ಟ್?
ಚಾ ಕುಡೀರಿ ಸ್ವಲ್ಪ.
ಹ್ಮ್ ಚಾ ಎಲ್ಲಿ ಚಾ? ಉಯ್ಯ ಕಡೆ ಚಾ ಚಾ ಸೊಂಬ ಚಾ
ನೋಡು, ಮೈ ಮ್ಯಾಗ ಬೀಳ್ತಾನ ನೋಡು. ಏ ಅಣ್ಣ, ಏನಿದ ಒಂದ್ ಈಟ್ರೆ ಮೈ ಮ್ಯಾಗ ಖಬರ್ ಐತಿಲ್ಲ ನಿನಗ? ಚಾ ಸುಡ್ತೈತೆ ಅನ್ನೋದು ಗೊತ್ತಿಲ್ಲ ನಿನಗ? ಕೊಡಾಕ್ ಬಂದವ್ರ ಮೈ ಮ್ಯಾಗ ನುಗ್ಸ್ತಿಲ್ಲ. ಒಂದಿಟ್ಟು ವಿಚಾರ ಮಾಡ್ತವ ಅಲ್ಪ. ಇದು ನಿನ್ನ ಜನ್ಮ ಇದ. ಯಾವಾಗ ನೋಡ್ರು ಹಗಲಿನಾಗಿಲ್ಲ ರಾತ್ರಿ ಅನ್ನಲ್ಲ, ಈ ನಮನಿ ದಾರು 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 ಅಂತ ಹೇಳಿ ದಾರುದಾಗ ಕುಡಿಯಾಕತ್ತಿ, ದಾರುದಾಗ ಮಲ್ಗಾಕತ್ತಿದಿ. ಒಂದ್ ಈಟ್ರೆ ಅರ್ಥ ಮಾಡ್ಕೊಳ್ಳೋದು ಗೊತ್ತೈತಿಲ್ಲ ನಿನಗ? ಅಲ್ಪ, ಒಬ್ಬಾಕಿ ಮಗಳದಾಳು, ಪರದೇಶಿ ಮಗಳು, ತಾಯಿ ಕಳ್ಕೊಂಡಾಕಿ, ಆಕಿ ನೋಡ್ರೆ ಜನ್ಮ ಮಾಡ್ಬೇಕು ಅನ್ನೋದು ಒಂದ್ ಈಟ್ರ ಮೈ ಮ್ಯಾಗ ನಿನಗ ಖಬರಿಲ್ಲ. ಸಣ್ಣವಾಗಿ ನಾ ನಿನಗ್ ಬುದ್ಧಿ ಹೇಳ್ತಾನಲ್ಲ, ನನ್ ನನಗ ಒಂದಿಟ್ಟು ತಿಳಿವತ್ತ, ನನ್ನ ಕೆರ ತಗೊಂಡ್ ನಾನ ಬಡ್ಕೋಬೇಕು.
ಬಂದಪ್ಪ ನೋಡಂಗೆ ಬುದ್ಧಿ ಹೇಳಕ. ಹ್ಮ್ ಭಾಳ ಶಾಣೆ ಅವ. ನಾ ಯಾಕೆ ಕುಡ್ತೀನಿ ನಿಮಗೇನು ಗೊತ್ತೈತಿ? ಅಲ್ಲ, ನೀ ನನಗೆ ಬುದ್ಧಿ ಹೇಳ್ತಿ, ನಾನು ಆಸ್ತಿ ಒಳಗೆ ನಾ ಕುಡ್ತೀನಿ, ಯಾರು ನನ್ನ ಕೇಳೋಗಿಲ್ಲ. ಕೇಳ್ರೆ ಮತ್ತೆ ಯಾರು ಬೇರೆ ಆಕತಿ ನೋಡು. ಮೊದ್ಲು ಹೇಳವನ, ಯಾರು ಕೇಳಿಲ್ಲ ನಾನು ಈ ಟಾಪ್ ಕುಡಿಯವನ.
ಅಪ್ಪ
ಅಲ್ರಿ, ನೀವ್ ಅವ್ರಿಗೆ ಏನ್ ಹೇಳ್ರು ಅವ್ರ ಅರ್ಥ ಮಾಡ್ಕೋ ಪರಿಸ್ಥಿತಿ ಆಗಿಲ್ಲ ನೋಡ್ರಿ. ನೀವ್ ಏನಾರ ಹೇಳಕ್ ಹೋದ್ರ ಅವ್ರ ಏನಾರ ಅಂತಾರ. ಸುಮ್ಮ ಜಗಳಾಡ್ಕೋತ ಕುಂಡ್ರಬೇಡ್ರಿ. ಬರ್ರಿ ಅಶ್ವಿನಿ, ಬಾ, ಶಾಲಿ ಟೈಮ್ ಆಗೈತಿ.
ಪಾಪಿ.
ಇಕ್ಕಿದ್ ನೋಡಿ ಇಕ್ಕಿದ್ ನಮ್ ಕಾಕ ಬೈದ್ ಬುದ್ಧಿ ಹೇಳ್ತಾನು, ದಾರು ಬಿಡಿಸ್ಬೇಕಂತೇಳಿ ಈಕ ಏನಾರ ಹೇಳಿ ಕರ್ಕೊಂಡ್ ಹೋಗ್ತಾಳ. ಅಪ್ಪ ನಾ ಶಾಲೆಗೆ ಹೋಗ್ತೀನಿ.
ಕೇಳು, ಏನಾತು
ಅಪ್ಪ ಅಪ್ಪ
ಕೇಳ.
ನಂಗೂ ಐಫೋನ್ ಕೊಡ್ಸಪ್ಪ.
ಐಫೋನ?
ಹ್ಮ್
ಐಫೋನ್ ಅಂದ್ರೆ ಅದು ಟಿ ವಿ ಗತಿ ಇರ್ತೈತಿ, ಅದು ಐಫೋನ?
ಅಲ್ಲಪ್ಪ, ಅದು ಸಣ್ಣದೇ ಇರ್ತೈತಿ.
ಮತ್ತೆ ಯಾವ್ದು? ಹ್ಮ್ ಹ್ಮ್ ಕೊಡ್ಸೋ ತಗೋ, ನೀಟಿಗೆ ಹಸಿತೈತೇನ? ಕೊಡ್ಸೋಣ ತಗೋ.
ಹ್ಮ್
ಅಲ್ಲ, ನಿನಗೆ ಏನು ಬೇಕು? ಫೋನ್ ಬೇಕಂದೆಲ್ಲ ನಿಮ್ಮ ಕಾಕನ ಕಡೆ ಹೋಗ, ರೊಕ್ಕ ರೂಪಾಯಿ ಎಲ್ಲ ಅವ್ನ ತಕದಾವ, ನನ್ನ ಹೆಸರು ಹೇಳವಂಗ ಕೊಡಿಸ್ತಾನ ಅವನಿಗೆ.
ಹ್ಞೂ
ಹಾಂ, ಚಿಂತೆ ಮಾಡಬೇಡ ನೀ. ಯಾಕೆ ಆಗೋ ತಲೆ ಭಾಳ ನೋಯ್ಸತತಿ.
ಆಯ್ತಪ್ಪ ಆಯ್ತಪ್ಪ, ನೀವು ಮನ್ಕೊಳ್ಳಿ.
ಹಾಂ, ಮಾಡ್ಕೊಲಿ.
ಕಾಕ ಅಂತೆಲ್ಲೂ ಕಾಣಿಸೋರು ನಾಳೆ ಕೇಳಿದ್ರೆ ಆಯ್ತು ತಗೋ. ಸ್ಕೂಲಿಗೆ ಬಿ ಟೈಮ್ ಆಗೈತಿ.
ಬಾ ತಂಗಿ, ಕೊಂಡು ಬಾ ತೆಳಗ. ಯಾಕವಿ ಇಲ್ಲಿ ತಕಪ್ಪ ಇಲ್ಲ?
ಏನಿಲ್ಲ ಕಾಕ, ಅಪ್ಪ ನಿನ್ನ ಕಡೆ ಕಳ್ಸಿದ್ರು.
ಅಣ್ಣ ನನ್ನ ಕಡೆ ಕಳ್ಸಿದ್ದ?
ಹ್ಞೂ
ಏನವ, ಏನು ಕೆಲ್ಸಿತ್ತ?
ಶಾಲ್ಯಾಗ ಎಲ್ಲ ಹುಡುಗಿಯರ್ ಮೊಬೈಲ್ ತೊಗೊಂಡಾರ, ನನಗೂ ಮೊಬೈಲ್ ಬೇಕಾಗಿತ್ತು ಕಾಕ.
ಸಾಲ್ಯಾಗೆಲ್ಲ ಹುಡುಗರ ಮೊಬೈಲ್ ತಗೊಂಡವ, ನಿನಗೂ ಮೊಬೈಲ್ ಬೇಕಾಗಿತ್ತು.
ಹ್ಞೂ
ಅದ್ಯಾವ ದೊಡ್ಡ ವಿಷಯವ, ನಿನಗೊಂದು ಕೊಡಿಸಿದ್ರಾತ್, ಅದ್ರ ಬಗ್ಗೆ ಯಾಕೆ ಚಿಂತೆ ಮಾಡ್ತಿ?
ಅಲ್ರಿ, ಕೊಡ್ಸಿದ್ರ ಆತ ಅಂತಿರ್ಲ, ಆಕಿ ಇನ್ನ ಕಲಿ ಹುಡುಗಿದಾಳ.
ಕಾಕು, ನಾ ನಿನ್ ಕೇಳತ್ತಿಲ್ಲ, ನಾ ಕಾಕನ್ ಕೇಳತ್ತೀನಿ.
ಅಲ್ವಾ ಅಶ್ವಿನಿ, ಈಗ ಸಣ್ಣ ಸಣ್ಣ ಹುಡುಗಿಯರ ಕೈಯಾಗ ಮೊಬೈಲ್ ಹಿಡ್ಕೊ ಚಲೋ ಅಲ್ಲ. ಅಲ್ಲಿ ಇಲ್ಲಿ ನ್ಯೂಸ್ ಎಷ್ಟ್ ನೋಡ್ತೀವಿ ಗೊತ್ತೈತೇನಿ? ಬೆಳಕಾದ್ರ ಮೊಬೈಲ್ನಾಗ ಅದ್ ಬತ್ತು ಇದ್ ಬತ್ತು. ಬ್ಯಾಡ, ಯಾವ ಮೊಬೈಲ್ ಬೇಕಾಗಿಲ್ಲ ಏನಿಲ್ಲ. ಸಾಲಿಗ್ ಹೋಗ್ನಿ, ಚೆನ್ನಾಗೆ ಸಾಲಿ ಕಲಿ.
ಕಾಕ ನೋಡಿ ನಂಗೆ ಕೊಡಿಸಿ.
ಏ ತಡ್ಕೋರ ಜರ, ಅದು ಹುಡುಗಿ ಏನು ಹೇಳ್ತೈತಿ ಕೇಳಿ ಕೇಳುನು.
ಬಿಡ್ರಿ, ಮೊಬೈಲ್ನಾಗ ದಿನ ಒಂದ್ ಬೆಳಗ್ಗೆ ಏನೆಲ್ಲ ಬರ್ತಿರ್ತಾರ, ಅದ ನಿಮ್ ಫೋನ್ಯಾಗ ನೋಡ್ತೀವಿಲ್ರಿ ಇಲ್ಲಿ ಕೂತಾಗ. ಆಕಿ ಮೊಬೈಲ ಏನು ಬೇಡ, ಸುಮ್ಮ ನೀ ಶಾಲಿಗ್ ಹೋಗುದ ಬರುದ ಮಾಡ್ನಿ, ಯಾವ ಮೊಬೈಲ್ ಬೇಡ ಏನ್ ಬೇಡ.
ಕಾಕ
ಅವೇ ನೀ ಚಿಂತೆ ಮಾಡಬೇಡ, ನಾ ಆಕಿ ಕೂಡ ಮಾತಾಡ್ತಾನೋ. ನಿಂಗೆ ಮೊಬೈಲ್ ಬೇಕಾದಲ್ಲ ಕೊಡಸ್ತಾನ.
ಹ್ಞೂ
ನೀ ಹೋಗವ, ನೀ ಸಾಲಿಗೆ ಹೋಗಿ ನೋಡು ನೀಗ.
ಸರಿ ಕಾಕ.
ಅಲ್ರಿ, ನಿಮಗ್ ತಲಿಯರ ಬರೋಬ್ಬರಿ ಐತೇನ್ರಿ? ಆ ಹುಡುಗಿ ಕೇಳಿದ್ ಕೇಳಿದ್ ಒಟ್ಟ ಎಲ್ಲಾ ಹೂಣ ಅಂತೀರಿ, ಏನ್ ಬೇಕಾದ್ ಕೇಳಿ ಇಲ್ಲ ಅನ್ನಂಗಿಲ್ರಿ ನೀವು.
ಯಾಕ ನೋಡು, ನಮಗ ಆಕಿ ಒಬ್ಬಕ್ಕೆ ಮಗಳು, ಆಕಿ ಏನು ಬೇಡ್ತಾಳ ಅದನ್ನ ಕೊಡ್ಬೇಕ. ಏನು ಬೇಡಾಳಕಿ ಭಾಳ ಅಂದ್ರೆ ಭಾಳ ಅಂದ್ರೆ ಏನು ಬೇಡಾಕತ್ತಾಳು? ಒಂದು ಮೊಬೈಲ್ ಬೇಡಾಕತ್ತಾಳ.
ಮೊಬೈಲ್ ಅಂದ್ರ ಆಟ ಅಲ್ರಿ, ದಿನ ಮೊಬೈಲ್ನ ಬೆಳಗಾದ್ರ ಆ ಹುಡುಗಿ ಹಂಗಾತ ಈ ಹುಡುಗಿ ಹಿಂಗಾತ ನೋಡ್ಕೋತನ ಇರ್ತೀವ್ರಿ. ಅಲ್ರಿ, ಮೊನ್ನೆ ಆ ಮಣಿ ಹಿಂದಿನ ಹುಡುಗಿ ಮೊಬೈಲ್ ಕೊಡ್ಸ ಅಂತಲೇನ ಮೊಬೈಲ್ ಮೇಲೆನ ಓಡಿ ಹೋಗ್ಲಿಲ್ರಿ ಅದ್ ಹುಡುಗಿ.
ಯಾವಾಗ ನೋಡಿದ್ರು ಹಣೆ ಬರ ಇದಾತ್ನಿಂದ, ಅದ ಹಂಗಾತು ಇದು ಹಿಂಗಾತು. ನಮ್ಮ ಹುಡುಗಿ ಅಂತ ಕೆಲ್ಲಳ, ಭಾಳ ಶಾಣೆ ಅದಾಳಕಿ, ಆಕಿಗೆಲ್ಲ ತಪ್ಪ ಸರಿ ಗೊತ್ತಾಕತಿ.
ಅಲ್ರಿ, ಆ ಹುಡುಗಿ ಮೊದಲ್ ಎಷ್ಟ್ ಚಲೋ ಇತ್ತು, ಹಿಂದಿಂದ ಮೊಬೈಲ್ ಕೊಂಡ್ ಕೊಟ್ಟು ಎರಡ್ ತಿಂಗಳಿಗೆ ಮನ್ಯಾಗಿಲ್ಲ ಅದ. ಅವ್ರ ಅವ್ ಇನ್ನ ಆದ್ರೂನು ಅಂತಾಳ, ನಾವ್ ಮೊಬೈಲ್ ಕೊಡಿಸಿ ನನ್ ಮಗನ್ ಹಾಳ್ ಮಾಡಿದೀವಿ ಹಾಳ್ ಮಾಡಿದೀವಿ ಅಂತೇಳಿ. ನಿಮಗಂತೂ ಹೇಳೋದ್ ನಿಂತೈತಿ, ಏನಾರ ಮಾಡ್ಕೋರಿ ನೀವು, ನನಗ್ ಸಾಕಾಗೈತಿ ಒಟ್ಟ. ಬರ್ರಿ ಹಸುದೀರೇನ್ ಊಟಕ್ ಕೊಡ್ತೇನಿ.
ಅದ ನೋಡ್ರೆ ಹುಡುಗಿ ಮೊಬೈಲ್ ಬೇಡ್ತೈತಿ, ಈ ಹೆಂಗಸರು ನೋಡ್ರೆ ಮೊಬೈಲ್ ಕೊಡೋದು ಬ್ಯಾಡತೈತಿ. ಏನು ಒಂದು ತಿಳಿವತ್. ಏನು ಮಗಳ ಮನಸ್ಸು ನೋಡಬೇಕು, ಈ ಕಡೆ ಹೆಂಡತಿ ಮಾತು ಕೇಳಬೇಕು, ಎಲ್ಲ ಬರೇ ಇದಾಯ್ತು ನಮ್ಗೆ.
ನಮ್ಮ ಅವ್ವ ಇದ್ದಿಲ್ಲ ಅಂದ್ರೆ ಇಂಥ ಪರಿಸ್ಥಿತಿ ನಂಗೆ ಬರ್ಲಾಗ್ತಿತ್ತು. ಎರಡು ಮೂರು ದಿನ ಆತು ಮೊಬೈಲ್ ವಿಷಯ ಮಾತಾಡಿ. ಕಾಕ ಯಾಕೆ ವಿಷಯ ತೆಗ್ದಿಲ್ಲ ಅದ ಮೊಬೈಲ್ದ? ಕಾಕು ಏನ್ರ ಹೇಳಿರ್ಬೇಕು, ಕೊಡಿಸ್ಬ್ಯಾಡ್ರಿ ಬಿಡ್ರಿ ಅಂತ. ಅದಕ್ಕೆ ಕಾಕ ಕೊಡ್ಸಿಲ್ಲ. ನಮ್ ಬರೀ ನಮ್ಮ ಅಪ್ಪನ ಕೇಳ್ರ ಬರೀ ನಿಮ್ಮ ಕಾಕನ್ ಕೇಳೋಗಂತಾನ.
ತಂಗಿ ಅಶ್ವ, ಯಾಕವ ಇಲ್ಲ ಕೂತಿದಿ? ಮನಿಗ್ ಹೋದ್ಬಿಟ್ಟ ಅಳಾಕತ್ತಂಗ ಕಾಣಕತ್ತೈತಿ, ಕಣ್ಣ ನೀರ್ ಬರ್ ಬಂದಾವು. ಯಾಕ ಏನ್ ವಿಚಾರ ಮಾಡತ್ತಿದಿ?
ಮೂರ್ ದಿವ್ಸ ಫೋನಿನ ವಿಚಾರ.
ಓಣ್ ಸಲುವಾಗಿಗಳಾಕತ್ತಿದಿ? ಏನ್ ಹುಚ್ಚದೀವ ನೀ? ನಾ ಎಂದರೆ ನಿಮ್ ಆಕೆ ಮಾತು ಕೇಳಿನೇನ? ಆಕೆ ಹಂಗ ಕೊಡ್ಬೇಡ ಕೊಡ್ಬೇಡ ತಾಳ, ಆದ್ರೂ ನಿನಗ್ ಖರ್ಚು ಮಾಡಲ್ದ ಮತ್ತಾರಿಗೆ ಮಾಡ್ತೀವಿ ನಾವ? ನೋಡಿಲಿ ಅಂತಂದನ್ನ ತಗೋ. ಈ ಖುಷಿ ಆಯ್ತಿಲ್ಲ ನಿನಗ? ಹ್ಮ್, ಇನ್ ಒಟ್ಟ ಅಳಬಾರ್ದ. ತಗೋ ಬ್ಯಾಗ್ ಹೆಗಲಿ ಹಾಕೋ ಇದನ್ನ, ನಡಿ ಮನಿಗೆ. ಹುಚ್ಚಾಳಿ ಹುಚ್ಚ.
ಏನ್ರು ನಿಮ್ಮನ್ನ ಎಲ್ಲೆಲ್ಲಿ ಹುಡ್ಕ್ಯಾಡೋದು? ಸಾಕಾತ್ ನಂಗ.
ಅಂಥದ್ದೇನು ಅರ್ಜೆಂಟ್ ಇತ್ತು ನೀ ನಮ್ಮನ್ನ ಹುಡ್ಕ್ಯಾಡುವಂಥದ್ದು?
ಅಲ್ರೋ, ಒಂದ್ ವಾರದಿಂದ ನಂಗೆ ಏನ್ ಹೇಳಿರ್ ನೀವು ಇಬ್ರು?
ನಾವು ಭಾಳ ಥರ ಹೇಳಿದೆವು, ನಮ್ಮ ನೆನಪಿಲ್ಲ. ನೀನೇ ಏನು ಅನ್ನೋದು.
ನೋಡಿಲ್ಲಿ ನಾ ಫೋನ್ ತಗೊಂಡಿನಿ, ನಿಮಗ್ ನೆನಪಿಲ್ಲ ಆದ್ರೆ ಏನಾಯ್ತು?
ವಾವ್, ಹೌದಾ? ನಮ್ಮ ನಂಬರ್ ಕೊಡ್ಲಾ ಮತ್ತ?
ತಡೀರೋ, ನಂಬರ್ ಕೊಡೋ ಸಂಬಂಧ ಬಂದೀನಿ. ಏ ನಂಬರ್ ತಗೋರೋ, ಹೇಳ್ತೀನಿ.
ಆಯ್ತು, ಹೇಳ number.
Double nine.
Double nine, ಹೌದು. ಹಾಂ, ನೆಕ್ಸ್ಟ್. ಹಾಂ, ಓಕೆ,
ಸರಿ, ಫೋನ್ ಮಾಡ್ರಿ ನಂಗೆ.
ಮಾಡ್ತೀನಿ ಮಾಡ್ತೀನಿ, ಫೋನ್ ಮಾಡ್ತೀನಿ. ಸೇವ್ ಮಾಡ್ಕೋತೀನಿ ಈಗ. ನಿಂಗೆ ಟೆಕ್ಸ್ಟ್ ಮಾಡಿರ್ತೀನಿ ನೋಡಿ ನಾನು.
ಹಾ ಸರಿ.
ಓಕೆ. ಅಶ್ವಿನಿ, ಏನು ಮಾಡತ್ತದಿ?
ಹಾ, ಏನಿಲ್ಲ, ಹಂಗ ಹೊಲದ ಕಡೆ ಬಂದ್ ಕೂತಿದ್ದೆ.
ಊಟದ್ದು ಆಯ್ತಿಲ್ಲ?
ಹಾ, ನಂದು ಊಟ ಆತ್, ನಿಂದು?
ನಿನಗೊಂದು ಮಾತು ಕೇಳ್ಬೇಕನ್ನತ್ತೀನಿ. ನಾನು ನಿಂಗೆ ಭಾಳ ಪ್ರೀತಿ ಮಾಡಾತೀನಿ, ನೀ ಏನಂತಿ?
ಹಾ, ನಾನು ಅದೇ ಹೇಳ್ಬೇಕನ್ನತ್ತಿದ್ನಿ. ನಂಗೂ ನೀನಂದ್ರೆ ಭಾಳ ಇಷ್ಟ, ಆದ್ರೆ ನೀನ ಹೇಳಿದಿ. ಹಾ, ಮತ್ತ ನಾನು ನಿನ್ನ ಪ್ರೀತಿ ಮಾಡೋದು ಶಾಮಗ್ ಗೊತ್ತಾಗ್ಬಾರ್ದು.
ನಾ ಯಾಕೆ ಶ್ಯಾಮ್ಗೆ ಹೇಳಕ್ಕೆ ಹೋಗ್ಲಿ? ನನಗೆ ಎಷ್ಟು ಖುಷಿ ಆಗತ್ತೈತೆ ಅಂದ್ರೆ ನೀ ನನ್ನ ಲವ್ ಎಕ್ಸ್ ಎಕ್ಸೆಪ್ಟ್ ಮಾಡ್ಕೊಂತೆ ಅಂತ ಹೇಳಿ ಅನ್ಕೊಂಡಿರ್ಲಿಲ್ಲ. ಈಗ ನನಗೆ ನಿನಗೆ ಒಟ್ಟು ಮೀಟ್ ಆಗ್ಬೇಕಂತ ಅನ್ಸಾತೈತಿ. ಎಲ್ಲಿದೆ ಹೇಳಿ, ನಾ ಬರ್ತೀನಿ.
ಹಾ, ಈಗ ಮೀಟ ಬೇಡಪ್ಪ, ನಮ್ ಕಾಕುಗೆ ಏನಾದ್ರು ಗೊತ್ತಾತ ನನ್ ಕೊಂದೇ ಬಿಡ್ತಾ. ಮೊದ್ಲು ತೋಟಕ್ ಬಂದೀನಿ ಒಬ್ಬಕ್ಕೆ. ಹಾ ಹಾ ಇಡ್ತೀನಿ ಇಡ್ತೀನಿ. ಹಾ, ಬಾಯ್.
ಹಲೋ ಶ್ಯಾಮ್, ಏನ್ ಮಾಡತ್ತಿ?
ಹಲೋ ಅಶ್ವಿನಿ, ಏನಿಲ್ಲ, ನಿನ್ನ ಫೋನ್ ಸಲುವಾಗಿ ವೇಟ್ ಮಾಡೈತೀನಿ ನೋಡ್ ನಾ. ಏನಿಲ್ಲ, ನಿನಗೊಂದು ವಿಷಯ ಹೇಳ್ಬೇಕಾಗಿತ್ತು. ಅಂದ್ರೆ ನಾನು ನಿನ್ನ ಭಾಳ ಇಷ್ಟಪಟ್ಟೀನಿ, ನಿನಗೂ ಇಷ್ಟ ಐತಲ್ಲೋ ಅಂತಂದು ನೀ ಹೇಳ್ಬೇಕಾಗಿತ್ತು.
ಅಯ್ಯೋ ಶ್ಯಾಮ್, ನಾನು ಅದೇ ಹೇಳ್ಬೇಕು ಅನ್ಕೊಂಡಿದ್ನಿ, ಅಷ್ಟರಲ್ಲೇ ನೀನ ಹೇಳ್ಬಿಟ್ಟಿ. ಹಾ, ನೀನು ಅಂದ್ರೆ ನಂಗೆ ಭಾಳ ಇಷ್ಟ. ನೀ ಅಂದ್ರೆ ನಂಗೆ ಪ್ರಪಂಚನ ನೋಡು. ನೀನ್ ಬಿಟ್ಟು ಒಂದು ಸ್ವಲ್ಪ ಇರಕ್ಕಾಗಂಗಿಲ್ಲ ನಂಗೆ. ನಾನು ನೀನು ಪ್ರೀತಿ ಮಾಡಿದ್ ರಾಮಗ್ ಗೊತ್ತಾಗ್ಬಾರ್ದು. ಹ್ಞೂ, ಜಸ್ಟ್ ಫ್ರೆಂಡ್ ಅಂತ ಹೇಳಿ. ಹಾ, ಬಾಯಿಗೆ ಇಡ್ತೀನಿ. ಹ್ಞೂ, ಬಾಯ್.
ಅಶ್ವಿನಿ, ಗಪ್ ಗಪ್.
ಸೆಲ್ಫಿ ಗಿಲ್ಫಿ ಏನ್ ಬೇಡ.
ಏನಾಗಲ್ಲ ತಗೋ. ಅಲ್ಲೋ, ಬೆಳಕಾದ್ರೆ ಇಬ್ರು ಕೂಡ ಇರ್ತಿದ್ವು, ಈ ರಾತ್ರಿ ಫೋನ್ ಮಾಡಿ ಕರ್ಸೋದೇನು ತೋಪ?
ಒಂದು ಖುಷಿ ವಿಚಾರ ಇತ್ತು.
ಅಂತಂದ್ರಪ್ಪ.
ಅಶ್ವಿನಿ ನನಗ ಲವ್ ಮಾಡ್ತಾನ ಅಂತ ಹೇಳ.
ಹಾ,
ಹಾ, ಮತ್ತ ನಿನಗೆ ಹೇಳ್ಬೇಡ ಅಂತ ಹೇಳ್ಯಾಳ ಆಕೆ.
ಅಶ್ವಿನಿ ನಿನ್ ಲವ್ ಮಾಡ್ತಂದಲ್ಲ?
ಹೌದು,
ಏನ್ ಹೇಳತ್ತಿದ್ದೇವು?
ಕರೆನ ಸುಳ್ಳಲ್ಲ. ನಿನಗೆ ಹೇಳ್ಬೇಡ ಅಂತ ಹೇಳ್ಯಾಳ ಮತ್ತಕ್ಕೆ.
ನಾವೊಂದ್ ಹೇಳ್ತೀನಿ, ನಿನಗ್ ಕೇಳಂಗಾರ ಈಗ.
ಏನ
ಅದ ಅಶ್ವಿನಿ ನನ್ನ ಲವ್ ಮಾಡತ್ತ, ನಿನಗೆ ಹೇಳ್ಬಾರ್ದ, ನನಗೆ ಹೇಳಿ.
ಅದೇಂಗೋ?
ನೀ ಹೆಂಗ ಹೇಳಿಲ್ಲ, ನನಗೂ ಹಂಗೆ ಹೇಳಿ.
ಏ ಇದೇನು ಬ್ಯಾರೆ ಹಾದಿದಂತ ಕಾಣಕೈತಿಲ್ಲ. ಅಲ್ಲೋ ದೋಸ್ತ್, ಹುಡುಗಿಯಾಗಿ ಆಕಿ ಇಟ್ ನಾಟಕ ಮಾಡತ್ತಾಳ. ಕಡೆಕ ನಿನ್ನರ ಲವ್ ಮಾಡ್ಬೇಕಾಗಿತ್ತ, ಇಲ್ಲ ನನಗರ ಮಾಡ್ಬೇಕಾಗಿತ್ತು. ಈಗ ನಿನಗೂ ಮಾಡ್ತಾನೆ ಅಂತ ಹೇಳು, ನನಗೂ ಮಾಡ್ತಾನೆ ಅಂತ ಹೇಳ. ಅಂದ್ರ ಆಕಿ ಈಗ ನಾಟಕ ಯಾಕೆ ಮಾಡತ್ತಾಳ? ನಾವು ಆ ರೀತಿನ ನಾಟಕ ಮಾಡ್ಬೇಕು ಈಗ. ನಾವು ಆಕಿ ಟೈಮ್ ಪಾಸ್ ಮಾಡಿ ಬಿಟ್ಬಿಡುನು.
ದೋಸ್ತ, ದೋಸ್ತ ಬರ್ತೈತಿ, ಆಕಿ ಟೈಮ್ ಪಾಸ್ ಮಾಡ್ತಾಳ, ನಾವು ಟೈಮ್ ಪಾಸ್ ಮಾಡೋಣ.
ಹಾ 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 ನಾವು ಅಷ್ಟ ಮಾಡುನು.
ಆಯ್ತು, ಟೈಮ್ ಐತೆ, ನಾನು ಹೋಗಿ ಬರ್ತೀನಿ.
ಆಯ್ತು, ನಾಳೆ ಭೇಟಿ ಆಗೋಣ.
ಹೇಳಿ.
ಶ್ಯಾಮ, ದಿನ ಹದಿನೈದು ದಿವಸ ಆತು ಆ ಹುಡುಗಿ ಮಾತಾಡಸ್ತತಿ, ಹೋಗ್ತತಿ ಬರ್ತತಿ.
ಹಾಂ, ಹೇಳಿ. ಹ್ಞೂ,
ಅಲ್ಲ, ಏನ್ ಫೋನ್ ಗೀನ್ ಐತೋ ಇಲ್ಲೋ ಆಕಿ ಕಡೆ?
ಏನಿಲ್ಲಪ್ಪ, ಎಲ್ಲ ರಾಮನ ಕೇಳ್ಬೇಕು ನೋಡಿ.
ರಾಮ,
ಹಾ ಹೇಳಿ ಶಿವು.
ಅಲ್ಲ ಆ ಹುಡುಗಿ ಕಡೆ ಫೋನ್ ಅದು ಐತೋ ಇಲ್ಲ?
ಮೊನ್ನೆ ನಾವ ಹೇಳಿದ್ದು ಫೋನ್ ತಗೋ ಅಂತ ಹೇಳಿ ತಗೊಂಡ ಡೈಲಿ ಚಾಟ್ ಮಾಡ್ತಾಳ ನಮ್ಮ ಹುಡಾಕೆ.
ಹೇಯ್, ನೀ ಏನ್ ಪಟಾಯಿಸ್ತಿ? ಬಂದ್ ದಿವಸ ಇಷ್ಟಪಟ್ಟೇನಕಿನ, ಆಕಿ ನನಗೆ ಇಷ್ಟ ಆಗ್ಯಾಳ. ಏ ರಾಮ, ನನಗೆ ಪಟಾಯಿಸ್ಕೊಡ.
ಹಾ ನಿನಗ ಆತ್ಲ ದೋಸ್ತ.
ಹಾ.
ಶಿವು ನೋಡಿಲ್ಲ, ನೀ ಅಕ್ಕಿಗೆ ಲವ್ ಮಾಡ್ತಾನಂದೆ, ನೀ ನಿಯತ್ತಾಗಿ ಅಕ್ಕಿನ ಲವ್ ಮಾಡಿ ಮದುವೆ ಆಗಾವಿದ್ದೆ ಅಂದ್ರ ಅಷ್ಟ ಹೇಳ.
ಹಾ ಹ್ಮ್ ರಾಮ, ಈ ಜಾಮನ್ದಾಗ ಎಲ್ಲಿ ನಿಯತ್ತಾಗಿ ಲವ್ ಮಾಡ್ತಾರು?
ಹಾ
ನನ್ ಜೋಡಿ ನೀವು
ಹಂಗಲ್ಲೋ ದೋಸ್ತ, ಸಿಟಿ ಹುಡುಗಿಯರ್ ಬೇರೆ, ಹಳ್ಳಿ ಹುಡುಗಿಯರ್ ಬೇರೆ.
ಈಗ ನಾ ಹೇಳುದ್ ಕೇಳಿ, ನನ್ನ ಜೋಡಿ ಟೈಮ್ ಪಾಸ್ ಮಾಡೋರಿದ್ರಂದ್ರ ಬರ್ರಿ ನನ್ನ ಜೋಡಿ, ಏನ್ ಅಭ್ಯಂತರ ಇಲ್ಲ, ಎಲ್ಲರೂ ಸೇರಿ ಟೈಮ್ ಪಾಸ್ ಮಾಡ್ನು.
ನೋಡಿ ನೋಡಿಪ್ಪ, ನಮ್ಮ ಶ್ಯಾಮ್ ಏನ್ ಹೇಳ್ತಾನ ಕೇಳುನು.
ಶ್ಯಾಮ್ ಹೆಂಗ
ಶ್ಯಾಮ್ ಹೆಂಗೋ?
ನೋಡಪ್ಪ, ಹಳ್ಳಿ ಹುಡುಗಿ ಹಾಕಳು ಬೇಡ, ಸಿಟ್ಯಾಗ ನಡಿತೈತಿ, ಇಲ್ಲಿ ಹಳ್ಳ್ಯಾಗ ನಡೆಯಂಗಿಲ್ಲ. ನಾವು ಎಲ್ಲರೂ ಟೈಮ್ ಪಾಸ್ ಮಾಡ್ತಿರ್ತೀವಿ ಸಾಯಂಕಾಲ ಅಷ್ಟ.
ಒಂದ್ ಸಲ ನನ್ನ ಕೈ ಗುಡಿಸ್ರು,
ಅಲ್ಲ ಶೂ ಹಂಗಿರಂಗಿಲ್ಲ, ಎಲ್ಲ ಹಳ್ಳಿದ ಬೇರೆ ಸಿಟಿದೇ ಬೇರೆ. ನಿನ್ನ ಲೆಕ್ಕ ಅಲ್ಲಿ ಸಿಟ್ಯಾಗ ಬೇರೆ ಆಕೈತಿ, ನಮ್ಮ ಕಡೆ ಹಳ್ಳಿ ಕಡೆ ಹಂಗೈತಿ, ನಿನಗೂ ಗೊತ್ತೈತಿ. ಬೇಡ, ನಿಯತ್ತಾಗಿ ಮಾಡ್ಕೊಂಡು ಮದುವೆ ಆಗೋದಾರ ಹೇಳು, ನಾವು ಪಟಾಯಿಸಿ ಕೊಡ್ತೀವಿ.
ನನ್ ಜೋಡಿ ಸಾತರ ಆಗ್ರು.
ನೋಡಪ್ಪ, ಡೈಲಿ ಹರ್ಯಾಗೊಮ್ಮೆ ಸಾಯಂಕಾಲ ಒಮ್ಮೆ ನಾವು ಟೈಮ್ ಪಾಸ್ ಮಾಡ್ಕೊಂಡ ಟೈ ಕೆಲಸ ಇಲ್ದಾರ್ದ ಹುಡುಗಿ ನೋಡ್ಕೊತ ಕೂತಿರ್ತೀವಿ ಅಷ್ಟ. ಫೋನ್ ಬೇರೆ ಮೊನ್ನೆ ನಾವು ಹೇಳೋಣ ತೊಗೊಂಡ ಅವ್ನ ಕೂಡ ಚಾಟ್ ಮಾಡತ್ತಾಳೆ ಈಗ ಟೈಮ್ ಪಾಸಿಗೆ ಅಷ್ಟ, ನಮ್ದು ಲವ್ ಇಲ್ಲ ಏನಿಲ್ಲ.
ರಾಮ, ಅವನ ಲವ್ ಅವನ ಲವ್ ಮಾಡತ್ತ ಅವನ ಲವ್ ಮಾಡಕ್ಕೆ ಒಪ್ಸಾಕ್ತದೆ ಅವ್ನಿಗೆ.
ಹಾ ಹಾ
ನಾವ್ ಇಬ್ರು ಇದೀವಿ ಇಲ್ಲಿ, ಬರೀ ಅವಂಗ ಒಪ್ಸಾಕ್ತಾರೆ. ಅವ್ನ್ ಲವ್ ಮಾಡತ್ತಾಳ, ನನ್ ಲವ್ ಮಾಡ್ತಾಳ, ಕೇಳ್ರಲ್ಲ ಆಕಿನ.
ನೋಡ್ಪ ದೋಸ್ತ, ನೀವಿಬ್ರು ನಮಗ ಫ್ರೆಂಡ್ಸ್ ಹೌದಾ?
ಹಾ ಹಾ
ಇಬ್ರು ಯಾರ್ ಬೇಕಾದ್ ನಿಯತ್ತಾಗಿ ಲವ್ ಮಾಡ್ತೀರ ಮಾಡ್ರಿ, ನಾವೇನ್ ನಿಮ್ಗೇನ್ ಬೇಡ ಅನ್ನಕತ್ತಿಲ್ಲ.
ಅದ ಆಕಿ ಯಾರನ್ನ ಆಕಿ ಯಾರನ್ನ ಲವ್ ಮಾಡ್ತಾಳ ಕೇಳ್ರಲ್ಲ ಆಕಿನ.
ಕೇಳುನು, ನಾವ್ ಬರ್ತೀವಿ ಈಗ, ನಮ್ಮ ಅರ್ಜೆಂಟ್ ಕೆಲಸ ಐತಿ,
ಆದ್ರ ಆತಳಪ್ಪ, ಕೇಳೋನು ನಡ್ರಿ, ನಮ್ ಕೆಲಸ ಅದ ನಡ್ರಿ ಹೇಳ್
ಹಾ.
ಮಾತಾಡಿ ನೋಡು, ನಾ ಭೇಟಿ ಆಗ್ತೀವಿ ನಿಮಗೇನ.
ನಡ್ರಿ ಹೋಗೋಣ ನಡ್ರಿ. ಬರೋ ಶ್ಯಾಮ ಬಾ.
ನಡಿ.
ಮರತ್ ಕುಂಡ್ಬೇಡ್ರು.
ಇಲ್ಲ ಬರ್ತೀವಿ ತಗೋ ನಾವು.
ಹಾ ಹಾ ಬರ್ತೀವಿ ಬರ್ತೀವಿ ಬರ್ತೀವಿ.
ರಾಮ, ಇವ್ರೋನು ನಿನ್ನೆ ಬಂದ ಮಕ್ಕಳು ನಮ್ಮ ದಾರಿಗೆ ಅಡ್ಡ ಬರತ್ತಾರಲ್ಲ ಇವ್ರ.
ಹೇಳ.
ನಾವು ಪಟಾಸ್ಬೇಕಂದ್ರ ಹುಡುಗಿನ ಈ ಮಕ್ಕಳು ಇದು ಕೇಳ್ತಾರ.
ಹೌದು ದೋಸ್ತ, ನಾವು ಇಷ್ಟು ದಿನ ಆತ್ ನಾವ ಇನ್ನೂ ಸ್ಕೆಚ್ ಹಾಕೊಂಡ್ ಕೂತಿದ್ವಿ, ಆದ್ರೆ ಇವ್ರು ಹದಿನೈದು ದಿನ ಆತ್ ಇವ್ರು ಬಂದು ಇವ್ರು ಅದ್ರೊಳಗ ಇದನ್ ಮಾಡತ್ತಾನ ಅಂತಾರು.
ನೋಡ ನೋಡಪ್ಪ ದೋಸ್ತ, ಅಕ್ಕಿಗಂತೂ ಹಿಂದ ಮುಂದೆ ಯಾರಿಲ್ದಂಗ.
ಏನ್ ಮಾಡುದು?
ಅವ್ರ ಅಪ್ಪ ಕುಡುಕ, ಅವ್ರವ್ವ ಮುಸ್ರಿ ತಿಕ್ಕೋದ್ ಮನ್ಯಾಗ ಬಿದ್ದಿರ್ತಾಳ, ಅವ್ರ ಕಾಕ ಹೊಲ ಮನೆ ಅಂತ ಕೆಲಸ ಆಗ ಸಾಯ್ತೈತದ.
ಹಾ ಹಾ ಹಾ
ಇದು ಹೆಂಗಾರ ಮಾಡ ನಾವ್ ಇಬ್ರು ಕೂಡಿ ಒಟ್ಟ ಹುಡುಗಿ ನಮ್ಗ ಪಟಾಯಿಸ್ಕೊಂಡು ಮಾಡ್ಕೋಬೇಕು ನೋಡು ಒಟ್ಟ.
ಈಗ ಮತ್ತ ಅವ್ರ ಹೆಂಗ, ಅವ್ರು ಇಬ್ರು ಗಂಟ್ ಬಿದ್ದಾರಲ್ಲ.
ಅವ್ರಿಬ್ರಿಗೆ ಏನ್ ಮಾಡ್ತಿ ಬಿಡು, ಅವ್ರಿಬ್ರು ಏನ್ ಮಾಡ್ತಿ, ನಿನ್ನೆ ಮೊನ್ನೆ ಬಂದಾರ ಅವ್ರ, ನಾವ್ ಇಲ್ಲೇ ಇರೋರ್, ನಮ್ಮ ಊರಾನ್ ಹುಡುಗಿ ನಮಗ್ ಬೇಕಲ್ಲ.
ಹಾ ಕರೆ ದೋಸ್ತಿ ಅಲ್ಲಕೋ, ಎಷ್ಟಿದ್ರು ದೋಸ್ತಿ.
ಹಿಂಗತ್ತಂದ್ ವಿಚಾರ ಬಂದ್ರ ನೋಡು, ಒಂದ್ ಕೆಲಸ ಮಾಡೋನು.
ಏನ್ ಮಾಡೋನು?
ಅವ್ರು ಹೆಂಗಾರು ಟೈಮ್ ಪಾಸ್ ಅಂತಂದ್ ಅನ್ನತ್ತಾರ, ಏನ ನಾವು ಟೈಮ್ ಪಾಸ ಮಾಡ್ಕೋತಿದೇವು.
ಹಾ ಹಾ
ಎಲ್ಲಾರು ಒಂದೊಂದಷ್ಟು ಟೈಮ್ ಪಾಸ್ ಇದನ್ ಮಾಡ್ರೆ ಬಗೆಹರಿತದ ಅಷ್ಟ.
ಅಷ್ಟ ಮಾಡು ನಡಿ, ಅಷ್ಟ ಮಾಡೋನು ಅಷ್ಟ ನಡಿ, ಹೋಗು ನೋಡಿ.
ಜಗಳನ ಬೇಡ ಇದು ಸುಳ. ಹಾ
ಏ ರಾಮ, ಯಾಕೋ ಊರಾಗ ತಿರ್ಗ್ಯಾಡಿ ತಿರ್ಗ್ಯಾಡಿ ಬ್ಯಾಸರ ಬಳಗದೈತಿ, ಎಲ್ಲಾರ ಪಾರ್ಟಿ ಹೋಗ್ ನಡ್ರು.
ಹ್ಮ್ ಹೋಗುಣ್ಲ, ಯಾರ್ ಬೇಡ ಅಂದಾರ. ಅಶ್ವಿನಿಗೆ ಫೋನ್ ಮಾಡೀನಿ, ಆಕಿ ಅವ್ರ ಫ್ರೆಂಡ್ ಮನಿಗೆ ಹೊಂಟಾಳಂತ, ಹಿಂಗ ಹೋಗ್ತಾಳ ಆಕಿ. ಆಕಿ ಬಂದ್ರ ಅಂದ್ರ ಆಕಿನೂ ಕರ್ಕೊಂಡ್ ಹೋಗ್ಬಿಡು, ಹೆಂಗಿದ್ರು ನಮ್ ಫ್ರೆಂಡ್ ಅದಾಳ ಆಕಿ. ಮತ್ತ
ಏನ್ ಅಶ್ವಿನಿ ಅಶ್ವಿನಿ ಅಂತ ಓ ಮಾರಾಯಣಿ, ಬರೀ ಆಕಿ ಸುತ್ತ ಇರ್ತಾರಲ್ಲ ನೀವ.
ನೀನ್ ತಿಳಿದಿಲ್ಲೋ, ನಾವೆಲ್ಲ ಒಂದ ಓಣ್ಯಾಗ ಬೆಳೆದವ್ರ ಇದೀವು.
Hi Ram, hi Shyam.
Hi.
ಏನ್ರು phone ಮಾಡ್ರೆ ಸಾಕು ನಾ ಬರೋದ್ರೊಳಗೆ ಕಾಯ್ಕೋತ ನಿಂತಿರ್ತಿರ್ಲ.
ನೀ ಅಂದ್ರ ಅಷ್ಟು ಕ್ರೇಜ್ ಐತ್ ನಮ್, ಮತ್ತೇನ್ ಮಾಡಕ್ ಬರ್ತೈತಿ? ಅಶ್ವಿನಿ, ಮಧ್ಯಾಹ್ನ ಪಾರ್ಟಿ ಐತ್, ಬರ್ತಿ?
ವಾವ್ ಪಾರ್ಟಿ, ಹಂಗಾರೆ ನಾನು ಬರಾಕಿ.
ನೀ ಬೇಗ ಬರ್ಬೇಕು ನೋಡ್ ಮತ್ತ.
ಇವಾಗ ಫ್ರೆಂಡ್ ಮನಿಗೆ ಸ್ವಲ್ಪ ಕೆಲಸ ಐತಿ, ಹೋಗಿ ಬರ್ತೇನೆ.
ಹ್ಮ್
ಆ ಮನಿಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿ ಬರ್ತೇನೆ.
ನೀ ಬೇಗ ಬರ್ಬೇಕ, ಫೋನ್ ಮಾಡ್ತೇನೆ ನಾನು, ಬೇಗ ಬರ್ಬೇಕಾ?
ಆಯ್ತು.
ಈಗ ಹೋಗ್ಬಾ.
ತಗೋ.
ಅಶ್ವಿನಿ, ಸ್ವೀಟ್ ಸಾಕು, ಮತ್ತೆ ನಾನು ತಗೋತಿ.
ಯಪ್ಪ ಮಾರಾಯ ಸಾಕು, ಮೊದಲ್ ಮನಿಗ್ ಬಿಡ್ಬಾರ. ನಮ್ ಕಾಕುಗೆ ಏನಾರು ಗೊತ್ತಾತಂದ್ರ ನನ್ ಸಾಯಿನ ಹೊಡಿತಾಳ.
ಎಷ್ಟು ಅನ್ಸ್ತಿ ಅಶ್ವಿನಿ?
ಅಶ್ವಿನಿ, ಅಷ್ಟೇ ಕೆದರಾಗ್ತದಿ, ನಾವು ನಿಮ್ಮ ಮನೆ ಕಡೆನ ಬರ್ತೀವಲ್ಲ, ಅಷ್ಟು ಹೆದರ್ಬೇಡ. ನಾವು ನಿಮ್ಮ ಕಾಕು ಹೇಳ್ತೀವಿ ನಮ್ ಕೂಡ ಬಂದಿಲ್ಲ ಅಂತ ಹೇಳಿ.
ದೋಸ್ತ, ಅವ ಅವಾಗ ಅದ್ಯಾಕ ಬಂದ ಹುಡುಗಿನ ಹೋಗಿ ಬಿಟ್ಟು ಬರ್ಲಿ, ಹೆಣ್ಮಗಳ ಹಾಕಿ ನಮ್ಗ ದೊಡ್ಡ ಕರ್ನಾಮಯ ಬಿಡಪ್ಪ. ಎಟ್ ಇರ್ತಾಳ ಟೈಮ್ ನೋಡ್ಲ, ಏಟ್ ಐತಿ ಟೈಮ್?
ಏನ್ ಟೈಮ್ ಟೈಮ್ ಐತಿ ಬಿಡೋ ಮಾರಾನಿ, ಇನ್ನೊಂದ್ ಸ್ವಲ್ಪ
ಏನ್ ನಡಿಯಪ್ಪ, ದೊಡ್ಡ ಕರ್ನಾಮಯ.
ಏ ಬರಲಿ, ಒಂದ್ ಸೆಲ್ಫಿ ತಗೊಂಡು ಬರೋಣ, ಹೋಗ್ಬೇಡ.
ಯಪ್ಪ ಮಾರಾಯ, ನನ್ ಪೆಲ್ಲ ಮನಿಗ್ ಬಿಟ್ಟು ಬರ್ಬರ್ರಿ ನೀವು.
ಹೋಗುನಲ್ಲ, ಅಷ್ಟೇ ಅರ್ಜೆಂಟ್ ಐತಿ, ನಾ ನಿಮ್ ಕಡೆ ಮನೆ ಕಡೆನ ಬರ್ತೀವಲ್ಲ.
ನಮ್ ಕಾಕು ಗೊತ್ತಾತಂದ್ರ ಚಪ್ಪಲಿ ಬಿಡಿತಾಳ ನನ್.
ಇಲ್ಲ, ಒಂದ ಒಂದ ಭಾಳ ಇಲ್ಲ, ಒಂದ್ ತಗೋತೀನಿ.
ಈ ಮುಂದಿನ ಮನಿ ಹುಡುಗಿಯಾರ ಎಲ್ಲಾರು ಬಂದಾರ. ಈ ಹುಡುಗಿ ಟೈಮ್ ಆಗಿ ಹೋಗೈತಿ, ಇನ್ನಾದ್ರೂ ಮನಿಗ್ ಬರುವತ್ತ. ಇವ್ರು ಏನ್ ಹೊರಗಡೆ ಹೋದಾರ, ಇವ್ರು ಬರುವಾರ. ಒಂದ್ ಸ್ವಲ್ಪ ನೋಡ್ಯಾರ ಬರ್ತಿದ್ರು ರೋಡ್ ತನಕ ಹೋಗಿ.
ಅಮ್ಮವ್ರಿಗೇನೋ ಇವತ್ತು ಮಾಯಾ ಭಾಳ ಬಂದಂಗ ಕಾಣ್ತೈತ್ಲ, ದೂರ ಬಂದ ಹಾದಿ ಕಾಯಕತ್ತೀರಿ.
ಏ ಹೋಗ್ರಿ, ನಿಮ್ಮನೆ ಯಾರು ದಾರಿ ಕಾಯತ್ತಾರಿ? ಹುಡುಗಿ ಎಷ್ಟ್ ಟೈಮ್ ಆಗೈತಿ, ಇನ್ನ ಸ್ಕೂಲ್ನಿಂದ ಬಂದಿಲ್ರಿ. ಈ ಮನೆಯವ್ರ ಆ ಮನಿ ಮಕ್ಳೆಲ್ಲ ಬಂದೂರಿ.
ಏ ಹುಡುಗಿ ಬಂದಿರತ್ತ ಹಾದಿ ಕಾಯಿ ಬೇಡ, ಮುಂಜಾನೆ ಹೇಳಿ ಹೋಗಿಲ್ಲನ ಬರ್ತಡೇ ಪಾರ್ಟಿ ಐತಿ ಹೊಕ್ಕಣ ಅಂತ ಹೇಳಿ.
ಅಲ್ರಿ, ನನಗೊಂದ್ ಮಾತ್ ಹೇಳ್ಬೇಕ್ರಲ್ಲ.
ನನಗೆ ಹೇಳಿದ್ರೆ ಆಗಲಿಲ್ಲನ.
ಎದಿ ಒಡದ್ ನೀರ್ ಆಗೈತ್ರಿ ಅವಾಗಿಂದ್ರ ಹುಡುಗಿನ ಹಾದಿ ಕಾದ ಕಾಯತನ್ರಿ ನಾ.
ನಡಿ ನಡಿ, ಎಲ್ಲಿ ಹೊಕ್ಕಾಳು ಬರ್ತಾಳ ನಡಿ.
ಫ್ರೆಂಡ್ಸ್, ನಿಮ್ಗೆಲ್ಲ ಓಕೆ ಅಲ್ಲ ನಾ ಹೇಳಿದ್ದ?
ಹಾ, ಓಕೆ.
ಈಗ ಅಶ್ವಿನಿ ಬರ್ತಾಳು, ಹೇಳುಣ್ರಿ. ಹಾ
ನಾವ ಫ್ರೆಂಡ್ಸ, ನಾವು ಅವ್ರು ವಿಚಾರ ಮಾಡಿ ಮಾತಾಡಿ ನೀ ಎಲ್ಲರಿಗೂ ನಮಗೆ ಬೇಕಾಗಿದೆ, ಈಗ ಎಲ್ಲರಿಗೂ ಇಷ್ಟ ಆಗಿದೆ. ಹಾ, ಅದ್ರ ಸಲುವಾಗಿ ನೀ ಏನು ಮಾಡ್ಬೇಕು, ನಮಗೆಲ್ಲ ನಿನ್ನ ಕ್ರಶ್ ಆಗೈತಿ, ನೀ ಎಲ್ಲರ ಜೋಡಿ ಇರ್ಬೇಕು.
ಹಾ, ಏನ ಎಲ್ಲರಿಗೂ ಕ್ರಶ್ ಆಗೈತಿ ಅಂದ್ರ ನಾ ಎಲ್ಲಾರ್ನು ಪ್ರೀತಿ ಮಾಡ್ಬೇಕಾ?
ನೋಡ ಅಶ್ವಿನಿ, ನಿನ್ನ ಜೊತೆ ಲೈಫ್ ಟೈಮ್ ಜೊತೆಗಿರ್ತೀವಿ ನಾವು. ನಾವು ಯಾವಾಗ ಹೇಳ್ತೀವಲ್ಲ ಅವಾಗ ಬರ್ಬೇಕು ನೀ ನಮ್ಮ ಕಡೆ.
ಏ ಏ ನಾಲ್ಗಿ ಬಿಗಿ ಹಿಡಿದ್ ಮಾತಾಡ, ಏನಂತ ತಿಳ್ಕೊಂಡಿದ್ದಿ ನನ್ನ?
ಅಶ್ವಿನಿ, ನಿಂದೆಲ್ಲ ಗೊತ್ತೈತಿ ನನಗ, ನಾಟಕ ಮಾಡಕ್ ಹೋಗ್ಬೇಡ ನೀ ಭಾಳ.
ಏ, ನನ್ ಹೆಂಗ್ ಗೊತ್ತೈತೆ ನಿನಗ? ನನ್ ಬಗ್ಗೆ ಏನಾರು ಮಾತಾಡ್ರಂದ್ರ ಚಪ್ಪಲ್ ಹರಿಯಂಗ್ ಹೊಡೆದು ಹೋಗ್ತೇನೆ ನೋಡ್.
ಅಶ್ವಿನಿ, ಇಲ್ಲ ಅಂತ ತಿರುಗಿ ಕಡೆ. ಅಶ್ವಿನಿ, ನಾಳೆ ನಿನ್ನ ಪರಿಸ್ಥಿತಿ ಯೋಚನೆ ಮಾಡ್ಕೊಂಡು ಹೋಗು. ನಿಮ್ಮ ಪ್ರೂಫ್ ಎಲ್ಲ ನನ್ನ ಕಡೆ ಅದಾವ.
ಏ, ಏನ್ ಮಾಡ್ಕೋತಾರ ಮಾಡ್ಕೋಗ್ರೋ, ಅಂಜೋ ಮಗಳಲ್ಲ.
ರಾಮ, ಏನು ನಿನ್ನ ಪ್ರೀತಿ ಮಾಡಾಕತ್ತಿದ್ದಳಕಿ?
ದೋಸ್ತ, ಅದ್ರ ಕತಿನೂ ಬ್ಯಾರೆ ಆಗೈತಿ.
ಇಷ್ಟೆಲ್ಲ ಮಾಡಿ ಇಷ್ಟು ಸೋಕೈತೆ ಆಕಿಗೆ, ನಾವು ಏನ್ ಅನ್ನೋದು ತೋರ್ಸಬೇಕು ಆಕಿಗೆ. ಹಾ,
ತೋರ್ಸಿ ಬಿಡು ನಾವು.
ತೋರ್ಸಿ ಬಿಡು.
ನಡ್ರಿ ಹೋಗುಣ.
ಇವ್ರು ಯಾಕೆ ಕಾಡ್ರೋಪ ನನಗ ಹಾದ್ಯಾಗ ಹಿಂಗ? ಇವ್ರ ನೋಡೆ ಪ್ರೀತಿ ಮಾಡಿಲ್ಲ ಇವ್ರು.
ಇಷ್ಟ ಫೋಟೋ ಸಾಕು, ಇನ್ನೆಷ್ಟ್ ಬೇಕು ಸೋಶಿಯಲ್ ಮೀಡಿಯಾದಾಗ ಹಾಕಕ್ಕ? ನೀ ಹೂ ಅನ್ಲಿಲ್ಲ ಅಂದ್ರ ಇನ್ನೂ ಅಷ್ಟ್ ಫೋಟೋ ಅದಾವ, ಎಲ್ಲಾ ಸೇರಿ ಸೋಶಿಯಲ್ ಮೀಡಿಯಾಕ್ ಹೋಗ್ತಾವ ನೋಡು.
ಅಪ್ಪ ದೇವ್ರೆ, ಏನ್ ಮಾಡೋದ? ಇವ್ರಿಗೆ ಹೆದರ್ಬೇಕ್ ನಾ? ಹೆಂಗಾರ ಮಾಡಿ ಬುದ್ಧಿ ಕಲಿಸ್ತಾನ.
ಅಶ್ವಿನಿ, ಅಶ್ವಿನಿ, ಅಲ್ಲ ಊಟ ಅದು ಮಾಡ್ಬಲ್ಲ,
ಹಾ ಕಾಕು. ಹಾ, ಬರ್ತೀನಿ ನಡಿ ಕಾಕು.
ಟೈಮ್ ಬಾಳಾಗಿತ್ ಬಾ.
ಹ್ಮ್.
ಈ ಹುಡುಗಿಗೆ ಏನ್ ಮೊಬೈಲ್ ಕೊಡ್ಸ್ಯಾರ ಕೊಡ್ಸ್ಯಾರ ಒಟ್ಟ ಮೊಬೈಲ್ದಾಗಿಂದ ಹೇಳವತ್ ಹುಡುಗಿ ಒಂದಿಟ್ಟು ಊಟ ಇಲ್ಲ ಏನಿಲ್ಲ. ಯಾವಾಗ ಹೇಳ್ರು ಬನ್ನಿ ಕಾಕು ಬನ್ನಿ ಕಾಕು ಅಂತಾಳ. ಅವ್ರಿಗೆ ಬಡ್ಕೊಂಡ್ ಸತ್ತಿನ್ಯಾ ಬ್ಯಾಡ್ರಿ ಅಂತೇಳಿ. ಈ ಎರಡ್ ಮೂರ್ ದಿನ ಸಾಲ್ಯಾರ ಯಾಕೆ ಸುಟಿ ಕೊಟ್ಟೈತಿ ಆಮಲ್ಲಿವ, ಸಾಕಾಗೈತಿ ಹುಡುಗಿ ಸಂಬಂಧ.
ಬಿಡ್ರು.
ನಡ್ರಿ, ಆ ಕಡೆ ಆ ಕಡೆ ತೊಗೊಂಡ್ ನಡ್ರಿ.
ದೋಸ್ತ, ಇಲ್ಲೇನ್ ಕೆಲಸ ಆಗಂಗಿಲ್ಲ, ಕತ್ಲಾಗ ನಾ ಅಲ್ಲೇ ತೋಟದ ಮನೆಗೆ ಹೋಗಿನು. ಹಾ.
ದೋಸ್ತ, ನೀವು ಹೇಳ್ತಿರೋ ಆದ್ರು ಆಮೇಲೆ ಈಗ ನನ್ನ ಸಣ್ಣ ಆಸೆಗಳು ಅವನ್ನ ಈಡೇರ್ಸ್ಕೋತ ಗಪ್ಲ.
ಶೋ ತೀರ್ಸ್ಕೊರಪ್ಪ. ಹೇ ಹೇ ಏ, ಇಲ್ಲಿ ಬೇಡ ಬಾರೋ, ಮಂದಿ ಭಾಳ ಐತಿ ಆ ಕಡೆ ಈ ಕಡೆ. ಇಲ್ಲಿ ತೋಟದ ಮನೆ
ಆ ಕಡೆ ತೋಟಕ್ಕೆ ಬಂದ್ರಿ.
ಪಬ್ಲಿಕ್ ಹೆಂಗ್ ಮಾಡೋಂಗಿಲ್ಲ ಬಿಡು.